ನಮ್ಮ ನಾಯಕರಾದಂಥ ಶ್ರೀಯುತ ಮಹೇಶ್ ಶೆಟ್ಟಿ ಅವರು ಹೇಳಿದಂಗೆ, ಕಳೆದ ಒಂದಿಷ್ಟು ದಿನಗಳಿಂದ ಹೂತಿಟ್ಟ ಶವಗಳ ಪ್ರಕರಣ, crime number 39/2025, Dharmasthala police station, ಅದು ಪ್ರಚಲಿತಕ್ಕೆ ಬಂದ ಮೇಲೆ, SIT ತನಿಖೆ ಪ್ರಾರಂಭ ಆದ ಮೇಲೆ, SIT ಏನು ತನಿಖೆ ಇದೆ, ಆ ತಂಡದ ತನಿಖೆಯನ್ನ ಇನ್ನು ಈಗ ತಾನೇ ಅದು ಪ್ರಾರಂಭ ಹಂತದಲ್ಲಿ ಇದೆ. ಆದರೆ ಈಗಾಗಲೇ ಅದಕ್ಕೆ ತಡೆ ಒಡ್ಡಬೇಕು ಅನ್ನುವಂಥ ನಿರಂತರ ಪ್ರಯತ್ನಗಳು ನಡೀತಾ ಬಂದವು. ಧರ್ಮಸ್ಥಳದ ಸಮೀಪ ಇರುವಂತಹ ಪಾಂಗಳ, ದಿವಂಗತ ಕುಮಾರಿ ಸೌಜನ್ಯ ಮನೆಗೆ ಹೋಗುವಂತ ರಸ್ತೆಯಲ್ಲಿನೇ ಬಹಳ ದೊಡ್ಡ ಪ್ರಕರಣ ಆಯಿತು, ಗಲಾಟೆ ಆಯಿತು, ಕೇಸು ಕೌಂಟರ್ ಕೇಸ್ ಎಲ್ಲವೂ ಕೂಡ ಆದವು, ತಮ್ಗೆ ಗೊತ್ತಿದೆ. ಈಗ ಯಾಕೆ ಇಷ್ಟೊಂದು ಗಲಾಟೆ ಮಾಡ್ತಾ ಇದ್ದಾರೆ? ಪ್ರತಿಯೊಂದಕ್ಕೂ ಯಾಕೆ ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಸುಳ್ಳು ಅಪಪ್ರಚಾರ, ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ. SITನ ಕ್ಲೋಸ್ ಮಾಡೋದಕ್ಕೆ ಅವ್ರಿಗೆ ಯಾಕೆ ಅಷ್ಟೊಂದು ಆತುರ? ಅದು ಎಲ್ಲದಕ್ಕೂ ಉತ್ತರ ಇಲ್ಲಿದೆ, ಈ ದಾಖಲೆಗಳಲ್ಲಿ. ನಮ್ಮ ಜೊತೆಗಾರರಾದಂತಹ ಶ್ರೀಯುತ ಜಯಂತ್ ಟಿ ಅವರು ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಇಲಾಖೆಗೆ RTI ಮುಖಾಂತರ ಕೆಲವು ಮಾಹಿತಿಗಳನ್ನ ಕೇಳಿದ್ರು. ಎಷ್ಟೆಷ್ಟು ಶವಗಳನ್ನ ನೀವು ಹೂತಾಕಿದ್ದೀರಿ, ಪೇಮೆಂಟ್ ರಿಸಿಪ್ಟ್ ಏನು, ಪೊಲೀಸ್ ಇಲಾಖೆಯಿಂದ ಯಾವ ದಾಖಲೆ ನಿಮಗೆ ಬಂದಿದೆ? ತಮಗೂ ಕೂಡ ಗೊತ್ತಿರಬಹುದು, ಧರ್ಮಸ್ಥಳ ಗ್ರಾಮ ಪಂಚಾಯತಿಯವರು ಇನ್ನೂ SIT ಪ್ರಾರಂಭ ಆಗಿದ್ದೇ ಇಲ್ಲ. ಅವಾಗ್ಲೇನೆ ಆ ಪಂಚಾಯತಿ ಉಪಾಧ್ಯಕ್ಷರು, ಅಧ್ಯಕ್ಷರು ಎಲ್ಲರೂ ಸೇರಿ ನಾವೇ ಹೂತಾಕಿದ್ದು, ನಾವೇ ಹೂತಾಕಿದ್ದು ಅಂತ ಎಲ್ಲ ಕೂಡ ಹೇಳಿದರು. ಮಾಹಿತಿ RTIನಲ್ಲಿ ಹಾಕಿ ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ನಮ್ಮ ಟಿ ಜಯಂತ್ ಅವರು ಮಾಹಿತಿಯನ್ನು ಹಾಕಿದ್ರು. ಅದರಲ್ಲಿ ಅನೇಕ ಪ್ರಕರಣಗಳು ಸಂಶಯಾಸ್ಪದಕ್ಕೆ ಈಡಾಗುವಂಥದ್ದಿದೆ. ಅದರಲ್ಲಿ ಒಂದು ಉದಾಹರಣೆ ಈಗ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅತ್ಯಂತ ಭಯಾನಕವಾದಂತಹ ಪ್ರಕರಣ ಅದು. ಏನು ಅಂದ್ರೆ, 6 ಅಂದ್ರೆ 2010ನೇ ಇಸ್ವಿಯಲ್ಲಿ, ಎಲ್ಲ ಕಾಪಿ ಇದೆ, ಮತ್ತೆ PDF ನಲ್ಲಿ ಕೂಡ ಸಾಫ್ಟ್ ಕಾಪಿ ನಾನು ಕಳಿಸ್ತೇನೆ. 6/4/10ರಂದು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ನಿಂದ, ಅಂದ್ರೆ ಧರ್ಮಸ್ಥಳ, ಸಾರಿ, ಪೊಲೀಸ್ ಔಟ್ಪೋಸ್ಟ್ ಅದು, ಪೊಲೀಸ್ ಔಟ್ಪೋಸ್ಟ್ ನ ಠಾಣಾಧಿಕಾರಿ ಒಂದು ಪತ್ರವನ್ನು ಬರೀತಾರೆ, ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ. ಯಾರಿಗೆ? ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಗಳಿಗೆ. ಎರಡು ಉಲ್ಲೇಖ ಮಾಡ್ತಾರೆ. ಒಂದು, ಅಪರಿಚಿತ ಪುರುಷನ ಶವ.
ಆ ಹೆಣವನ್ನು ಡಿಸ್ಪೋಸಲ್, ಈ ಡಿಸ್ಪೋಸಲ್ ಅಂತ ಹೇಳಿದ್ರೆ ವಿಲೇವಾರಿ. ಅದೇ ಲೆಟರ್ನಲ್ಲಿ ಇನ್ನೊಂದು ಉಲ್ಲೇಖ ಮಾಡ್ತಾರೆ, ಅಪರಿಚಿತ ಮಹಿಳೆಯ ಕೊಲೆಯಾದ ಶವದ ಕುರಿತಾಗಿ ಕ್ರೈಮ್ ನಂಬರ್ 84/2010. ಅಪರಿಚಿತ ಮಹಿಳೆ ಅವ್ರು ಹೇಳ್ತಾರೆ ಎಲ್ಲಿ ಸಿಕ್ತು ಅಂತ ಹೇಳಿದ್ರೆ ಅದು ಶರಾವತಿ ಲಾಜಿನ ಒಳಗಡೆ ಅಂತ ಹೇಳ್ತಾರೆ. ಇದ್ಯಾವುದು ಕೂಡ ನಾವು ಹೇಳ್ತಾ ಇರೋದಲ್ಲ, RTI ನಲ್ಲಿ ತಗೊಂಡಂತ ದಾಖಲೆಯಲ್ಲಿ ಇರುವಂತದ್ದು. ಇಲ್ಲಿ ಫಸ್ಟ್ ನಾನು ಆ ನೋಟಿಸ್ ನಲ್ಲಿ ಏನಿದೆ ಮತ್ತು ಅದರ ನ್ಯೂಸ್, ಇದರದ್ದು ಇನ್ವೆಸ್ಟಿಗೇಷನ್ ಆಫೀಸರ್ ಇರೋದು ಯಾವತ್ತಿಗೂ ಕೂಡ ಹೀನಸ್ ಕ್ರೈಮ್ ಇದ್ದಾಗ, ಅಂದ್ರೆ ಗಂಭೀರ ಅಪರಾಧಗಳು ಇದ್ದಾಗ, ಕೊಲೆಯಂತಹ ಪ್ರಕರಣಗಳು ಇದ್ದಾಗ, it is always above the rank of CPI and above, 3 star. ಜನಸಾಮಾನ್ಯರ ಭಾಷೆಯಲ್ಲಿ 3 ಸ್ಟಾರ್ ಅಂತಾರಲ್ಲ, ಅದು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ಬೋದು, CPI ಆಗಿರ್ಬೋದು. CPI ಅವರು ಇನ್ವೆಸ್ಟಿಗೇಷನ್ ಮಾಡ್ಬೇಕಲ್ಲ, ಆ ಶವದ ವಿಲೇವಾರಿ, ಪೋಸ್ಟ್ ಮಾರ್ಟಮಿಗೆ ಕಳಿಸೋದಾಗ್ಲಿ ಅಥವಾ ಡಿಸ್ಪೋಸಲ್ ಆಗ್ಲಿ ಎಲ್ಲವೂ ಕೂಡ CPI ಅವರೇ. ಇಲ್ಲಿ CPI Belthangady. ಯಾಕಂತ ಹೇಳಿದ್ರೆ ಆ ಟೈಮಲ್ಲಿ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಇದ್ದಿದ್ದಿಲ್ಲ. It was working under Belthangady police station ನ ಒಂದು OP ಆಗಿ ಕೆಲಸ ಮಾಡ್ತಿತ್ತು. ಇಲ್ಲಿ ಪ್ರಶ್ನೆ ಬರೋದು, ಧರ್ಮಸ್ಥಳದ OP ಇರ್ತಕ್ಕಂತಹ ಠಾಣಾಧಿಕಾರಿ ಬೆಳ್ತಂಗಡಿ CPI ಅವ್ರಿಗೆ, ಯಾಕಂದ್ರೆ ನೋಡಿದ್ರೆ ನನ್ಗೆ ಹಂಗ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಆ ಲೆಟರ್ನಲ್ಲಿ, ಈ ಲೆಟರ್ನಲ್ಲಿ ಬೆಳ್ತಂಗಡಿ CPI ಮಾಹಿತಿನೇ ಇಲ್ಲ, ಅವರ ಸೀಲ್ ಆಗ್ಲಿ, ಸಿಗ್ನೇಚರ್ ಆಗ್ಲಿ, ಅಕ್ನಾಲೇಜ್ಮೆಂಟ್ ಆಗ್ಲಿ ಏನೂ ಇಲ್ಲ. ಇದರಿಂದ ನನಗೆ ಅನ್ಸುತ್ತೆ ಬಹುಶಃ ಯಾರು ಇನ್ವೆಸ್ಟಿಗೇಟ್ ಮಾಡುವಂತ ಅಥರೈಸ್ಡ್ ಆಫೀಸರ್ ಇರ್ತಾರೆ, that is CPI, ಅವ್ರ ಗಮನಕ್ಕಿಲ್ದೇನೆ ಬರ್ದ್ಬಿಟ್ಟಿದ್ದಾರೆ ಇವರು ಅನ್ನುವಂತ ಸಂಶಯ ಬರುತ್ತೆ. ಯಾಕಂದ್ರೆ ಏನೂ ಇಲ್ಲ ಇಲ್ಲಿ, only letter correspondence between outpost and Dharmasthala ಗ್ರಾಮ ಪಂಚಾಯತ್ ಇಷ್ಟೇ ಇದೆ. ಇದು ಒಂದು ಗಮನಿಸಬೇಕು. ಎರಡನೇದ್ದು, ಈ ನೋಡಿ ದೇವಸ್ಥಾನದ ಶರಾವತಿ ಲಾಡ್ಜ್ ಬಹಳ ಇಂಪಾರ್ಟೆಂಟ್ ಇದೆ. ಇದರಲ್ಲಿನೇ ಹೇಳ್ತದೆ, ಶವ ಸಿಕ್ಕಿದ್ದು ಎಲ್ಲೇ ಅಂತ ಹೇಳಿದ್ರೆ ಶರಾವತಿ ಲಾಜಿನ ರೂಮಿನಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಶರಾವತಿ ಲಾಜಿನ ರೂಮಿನಲ್ಲಿ ಅಪರಿಚಿತ ಮಹಿಳೆ ಹೆಂಗೆ ಆದ್ರು? ನಾವು ಕೂಡ ಅನೇಕ ವರ್ಷಗಳಿಂದ ಧರ್ಮಸ್ಥಳಕ್ಕೆ ಹೋಗಿದ್ದೇವೆ, ಶ್ರೀ ಕ್ಷೇತ್ರಕ್ಕೆ ಹೋಗಿದ್ದೀವಿ, ಅಲ್ಲಿ ವಾಸವನ್ನು ಕೂಡ ಮಾಡಿದ್ದೀವಿ, 2 ದಿನ 3 ದಿನ ಕೂಡ ಇದ್ದಿದ್ದೀವಿ. ಎಂಟ್ರಿ ಆದ ತಕ್ಷಣನೇ ರಿಸೆಪ್ಷನ್ ನಲ್ಲಿ ನಮ್ದು ID ಕೊಡಬೇಕು, what ever voter ಐಡಿನೋ PAN card ಏನಾದ್ರು ಕೊಡ್ಲೇಬೇಕು, ಲೈಸೆನ್ಸ್ ಕೊಟ್ರೆ ಮಾತ್ರ ಒಳಗಡೆ ಬಿಡ್ತಾರೆ.
ಈ ಮಹಿಳೆಗೆ ಹಂಗಿದ್ರೆ ಏನು ಕೇಳಲಾರ್ದನೆ ರೂಮ್ ಒಳಗೆ ಬಿಟ್ಬಿಟ್ರೆ ಈ ಮಹಿಳೆಗೆ. ಯಾಕಂದ್ರೆ ಅಪರಿಚಿತ ಮಹಿಳೆ ಅಂತ ಹೇಳ್ತಾರೆ. ಯಾವಾಗ ಒಂದು ಅಪರಿಚಿತ ಮಹಿಳೆ ಅಥವಾ ಪುರುಷನ ಯಾವುದೇ ಶವ ಅಪರಿಚಿತ ಅಂತ ಇದ್ರೆ ಫಸ್ಟ್ ಕೆಲಸ ಮಾಡಬೇಕಾಗಿರೋದು ಪೊಲೀಸರು ಆ ಶವನ ಗುರುತು ಪತ್ತೆ ಹಚ್ಚಬೇಕು. ಅದಕ್ಕೆ ಬೇಕಾದಂತ ವಿವರಣೆ ಕೂಡ ನಿಮ್ಗೆ ನಾನು ಕಳಿಸ್ಕೊಡ್ತಾ ಇದ್ದೀನಿ. ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ ಅನ್ಐಡೆಂಟಿಫೈಡ್ ಡೆಡ್ ಬಾಡಿ ಸಿಕ್ಕಾಗ ಪೊಲೀಸರು ಏನೇನ್ ಮಾಡಬೇಕು ಅಂತ ಹೇಳಿ ಇಲ್ಲಿ ಏನು ಮಾಡಿಲ್ಲ. ಇಲ್ಲಿ ಶರಾವತಿ ಲಾಡ್ಜಿನ ಮಾಲೀಕರು ಯಾರು, ಎಲ್ಲಿ ಬರ್ತದೆ, ಅದರ ಮ್ಯಾನೇಜರ್ ಯಾರು, ಅದರ CEO ಯಾರು, ಪತ್ತೆ ಹಚ್ಚಬೇಕಲ್ಲ ಪೊಲೀಸರಿಗೆ, ಕಷ್ಟನಾ? ಯಾಕೆ ಪತ್ತೆ ಹಚ್ಚಲಿಲ್ಲ? ಇದು ಸಂಶಯಕ್ಕೆ, ಗಂಭೀರ ಸಂಶಯಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಇನ್ನೊಂದು ಪ್ರಮುಖ ಇದರಲ್ಲಿ ಆದಂತ ಲೂಪ್ ಹೋಲ್, ಪಂಚಾಯಿತಿ ರಸೀದಿ ದಿನಾಂಕ. ಅಂದ್ರೆ ಅವರು ಪಂಚಾಯತಿಗೆ ಕೊಡ್ತಾರೆ ಅದನ್ನ. 6ನೇ ತಾರೀಕಿಗೆ ಪಂಚಾಯತಿ ರೆಸಿಪ್ಟ್ ನಲ್ಲಿ ಇದೆ ಕಾಂಜಾ ಅನ್ನುವಂತಹ ಮ್ಯಾನ್ಯುವಲ್ ವಾಲ್ಯೂಮ್ ನಂಬರ್ 2 ನಲ್ಲಿ ಸ್ಪಷ್ಟವಾಗಿ ಇದೆ. ಎಲ್ಲರೂ ಅದನ್ನೇ ಪಾಲಿಸೋದು. ಇವತ್ತು ಅನ್ಐಡೆಂಟಿಫೈಡ್ ಡೆಡ್ ಬಾಡಿ ಸಿಕ್ತು, ಇವತ್ತೇ ಹೂತು ಇಡುವಕ್ಕೆ ಖಂಡಿತ ಅವಕಾಶ ಇಲ್ಲ. ಯಾಕೆ ಅವತ್ತೇ ದಿನ ಹೂತು ಹಾಕಿದ್ರು? ಮಾರ್ಚರಿಯಲ್ಲಿ ಇಡಬೇಕಿತ್ತಲ್ಲ. ನೀನು ಒಬ್ರು ಸ್ನೇಹಿತರು ಪತ್ರಕರ್ತ ಮಿತ್ರರು ಕೇಳ್ತಾರೆ ನಮ್ಮ ಜಯಂತ್ ಅವ್ರಿಗೆ. ಜಯಂತ್ ಅವ್ರು ಹೇಳಿದ್ರು, ಇಲ್ಲ ಅವತ್ತಿನ ದಿನಾನೇ ಹೂತು ಹಾಕ್ಬಾರ್ದಾಗಿತ್ತು, ಇಟ್ಕೊಂಡು ಏನ್ ಮಾಡ್ತಾರೆ ಅಂತ ಕೇಳ್ತಾರೆ ಒಬ್ರು ಪತ್ರಕರ್ತರು. ಅದಕ್ಕೆ ಒಂದು ಪ್ರೊಸೀಜರ್ ಇದೆ. ಯಾಕಂತ ಹೇಳಿದ್ರೆ ಸತ್ತಂತಹ ಸಂಬಂಧಿಕರು ಯಾರಾದ್ರೂ ಬರಬಹುದು, ಐಡೆಂಟಿಫೈ ಮಾಡಬಹುದು, DNA ಅನ್ನ ಮೇಂಟೈನ್ ಮಾಡಬೇಕು ಆಸ್ ಪರ್ ಹ್ಯೂಮನ್ ರೈಟ್ ನಿರ್ದೇಶನದ ಪ್ರಕಾರ ಆ ಮಹಿಳೆಯನ್ನ ಮಹಿಳೆಯೇ ವಿಲೇವಾರಿ ಮಾಡಬೇಕು. ಇಲ್ಲಿ ಮಾಡಿದವರು ಯಾರು? ಕಾಂಜಾ ಅನ್ನುವಂತ ವ್ಯಕ್ತಿ. ಅವತ್ತಿನ ದಿನವೇ ಯಾಕೆ ಮಾಡಿದ? ಎಲ್ಲವೂ ಕೂಡ ಅವರೇ ಕೊಟ್ಟಂತ ರೆಸಿಪ್ಟು, ಅವರೇ ದಾಖಲು ಮಾಡಿದಂತ FIR ನಲ್ಲಿ ಇದೆ. ಮತ್ತೊಂದು ಪ್ರಮುಖವಾದಂತಹ ರೂಪೋಸ್ ಇದರಲ್ಲಿ ತಾವು ಗಮನಿಸಿ, ಇದರಲ್ಲಿದೆ SHO Dharmasthala recommend ಮಾಡ್ತಾರೆ. ಏನಂತ ಹೇಳಿದ್ರೆ ಇಲ್ಲಿ ಹೇಳ್ತಾರೆ, ಬರೀತಾರೆ ಅವರು, ಸೆಕ್ಷನ್ 302 201 ಪ್ರಕಾರ ಶವವು ಅನಾಥವಾಗಿದ್ದರಿಂದ ಬೆಳ್ತಂಗಡಿ ನಗರ ಪಂಚಾಯತ್ನಿಂದ ದಫನ್ ವಿದಿನ್ ಬ್ರಕೆಟ್, ದಯವಿಟ್ಟು ನೋಟ್ ಮಾಡಿ, ದಹನ ಅಂತ ಇದೆ. ದಹನ ಅಂತ ಹೇಳಿದ್ರೆ ಬರ್ನ್ ಮಾಡೋದು, ಸುಡೋದು. ಯಾವುದೇ ಕಾರಣಕ್ಕೂ ಕೂಡ ಅನ್ಐಡೆಂಟಿಫೈಡ್ ಡೆಡ್ ಬಾಡಿಯನ್ನ ಸುಡುವಂತಹ ಅಧಿಕಾರ ಪೊಲೀಸರಿಗಾಗಲಿ ಅಥವಾ ಯಾವುದೇ ವ್ಯಕ್ತಿಗಳಿಗೆ ಇಲ್ಲ.
ಇಲ್ಲಿ ಅವರು ರೆಕಮೆಂಡ್ ಮಾಡ್ತಾರೆ ದಹನ, ವಿದಿನ್ ಬ್ರಾಕೆಟ್ ಇದೆ ದಹನ. ಯಾಕೆ ಮಾಡಿದ್ರು? ಒಂದು ವೇಳೆ ಇವರು ಹಿಂಗ್ ಬರೆದಿದ್ದಕ್ಕೆ it amounts to ಸಾಕ್ಷಿನಾಶಕ್ಕೆ ಇದು ಎಡೆ ಮಾಡಿಕೊಡ್ತದೆ. It attracts an offence of destruction of evidence. ಅದ್ರ ಬಗ್ಗೆ ಏನಾದರೂ ಕ್ರಮ ಕೈಗೊಂಡಿದ್ದಾರ ಆ ಅಧಿಕಾರಿ ಮೇಲೆ? ಯಾವುದೂ ಇಲ್ಲ. ನಾವು ಕೇಳಿದ್ವಿ ಅಲ್ಲಿ, ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಆ ನಂತರ ಇಷ್ಟೆಲ್ಲ ನಾನು ಹೇಳಿದ್ನಲ್ಲ, ಇನ್ನೊಂದು ಅಂಶ ಇಲ್ಲಿ ಬೆಳಕಿಗೆ ಬರ್ತದೆ. ಇದರಲ್ಲಿನೇ ಹೇಳ್ತಾರೆ ನೋಟಿಸ್ನಲ್ಲಿ, ಶವವು ಅನಾಥವಾಗಿದ್ದು ಬೆಳ್ತಂಗಡಿ ನಗರ ಪಂಚಾಯತ್ನಿಂದ ದಫನ ಮಾಡಿದ ಬಗ್ಗೆ, ಅಂದ್ರೆ ದಫನ ವಿದಿನ್ ಬ್ರಾಕೆಟ್ ದಹನ ಮಾಡಿದ ಬಗ್ಗೆ ಮಾಹಿತಿಗಾಗಿ. ಹೌದಾ? ಧರ್ಮಸ್ಥಳ ಗ್ರಾಮ ಪಂಚಾಯತಿ ಒಂದು ಜ್ಯೂರಿಸ್ಡಿಕ್ಷನ್, ಅದಾದ ನಂತರ ನೆಕ್ಸ್ಟ್ ಬರೋದು ಉಜಿರೆ ಬರ್ತದೆ. ಉಜಿರೆ ಬಂದ ನಂತರ ಬೆಳ್ತಂಗಡಿ ಪಂಚಾಯತಿ ಬರ್ತದೆ. ಧರ್ಮಸ್ಥಳ ಪೊಲೀಸ್ ಔಟ್ ಪೋಸ್ಟಿನ ಅಧಿಕಾರಿಗೆ ಬೆಳ್ತಂಗಡಿ ನಗರ ಪಂಚಾಯತಿ ಕೊಡುವಂತಹ ಅಧಿಕಾರ ಎಲ್ಲಿ ಬಂತು ಅಲ್ವಾ? ಘಟನೆ ಆಗಿದ್ದು ಧರ್ಮಸ್ಥಳದಲ್ಲಿ. ಇವರು ವಿಲೇವಾರಿ ಮಾಡಿ ಅಂತ ರಿಕ್ವೆಸ್ಟ್ ಕೊಟ್ಟಿದ್ದಲ್ಲಿ ಬೆಳ್ತಂಗಡಿ ನಗರ ಪಂಚಾಯತ್ಗೆ. ಬಿಲ್ ಇಶ್ಯೂ ಆಗಿದ್ದು ಧರ್ಮಸ್ಥಳ ಪಂಚಾಯತಿ ಬಿಲ್ ರಿಸಿಪ್ಟ್ ಇಶ್ಯೂ ಮಾಡ್ತಾರೆ. ಅಂದ್ರೆ ಕೊಲೆ ಯಾವನೋ ಮಾಡಿದ್ದು, ಯಾವನೋ ಕೇಸ್ ರಿಜಿಸ್ಟರ್ ಮಾಡಿದ, ಮಾಡ್ಬೇಕಾಗಿದ್ದು ಬೆಳ್ತಂಗಡಿ CPI ಮಾಡಿದ್ದು ಇವರು, ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದು ಔಟ್ ಪೋಸ್ಟ್ನವರು. ಇವ್ರು ಹೇಳ್ತಾರೆ ಪಂಚಾಯತಿನವರು, ಧರ್ಮಸ್ಥಳ ಗ್ರಾಮ ಪಂಚಾಯತಿನವರು ನಾವು ದಫನ್ ಮಾಡಿದೀವಿ ಅಂತ ಹೇಳ್ತಾರೆ. ಬಟ್ ರಿಕ್ವೆಸ್ಟ್ ಕಳಿಸಿದ್ದು ಮಾಡಿದ್ದು ಎಲ್ಲವೂ ಕೂಡ ಬೆಳ್ತಂಗಡಿ ನಗರ ಪಂಚಾಯತಿ ಇತ್ತು. ಇದರಿಂದ ಸರ್ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಕೊಲೆಯಾದಂತಹ ಶವಗಳ ವಿಲೇವಾರಿಯನ್ನ ಅಕ್ರಮವಾಗಿ ಇವರು ಮಾಡಿದ್ದಾರೆ ಅಂತ ಹೇಳಿ ಎಲ್ಲಾ ದಾಖಲೆಗಳಿಂದ, ಇದೇ ಒಂದು ದಾಖಲೆ ಸರ್, ಅಕ್ರಮವಾಗಿ ವಿಲೇವಾರಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇನ್ನೂ ಒಂದು ಆಶ್ಚರ್ಯಕರ ಘಟನೆ ಇದೇ ನೋಟಿಸಲ್ಲಿ, ಸೇಮ್ ನೋಟಿಸ್, ಇದೇ ನೋಟಿಸ್ ಅಲ್ಲಿ ಇನ್ನೂ ಒಂದು ವ್ಯಕ್ತಿಯ ಶವವನ್ನ ಕಳಿಸ್ತಾರೆ. ಅದು ಕೂಡ ಧರ್ಮಸ್ಥಳದಲ್ಲಿಯೇ, ಅದೇ ದಿನಾನೇ, ಬೇರೆ ಬೇರೆ ದಿನ ಅಲ್ಲ, ಅದೇ ದಿನಾನೇ ಒಬ್ಬ ಪುರುಷನ ಪತ್ತೆಯಾಗದ ಅನಾಥ ಶವವನ್ನ ಕಳಿಸ್ತಾರೆ ಅದೇ ವ್ಯಕ್ತಿಗೆ, ಅದೇ ಪಂಚಾಯತಿಗೆ, ಇದೇ ರೂಟಲ್ಲೇ ಕಳಿಸ್ತಾರೆ. ಅಂದ್ರೆ ಒಂದೇ ದಿನ ಒಂದೇ ಸ್ಥಳದಲ್ಲಿ ಎರಡು ಡೆಡ್ ಬಾಡಿಗಳು, ಒಂದು ಮಹಿಳೆ ಅದನ್ನ 302 ಮಾಡ್ತಾರೆ, ಮರ್ಡರ್ ಮಾಡ್ತಾರೆ, ಪುರುಷಂದು UDR ಮಾಡ್ತಾರೆ, ಇಬ್ಬರನ್ನು ಒಂದೇ ವ್ಯಕ್ತಿ ದಫನ್ ಮಾಡ್ತಾರೆ. ಏನ್ ನಡೀತಾ ಇದೆ? ಹೀಗಾಗಿ ನಮ್ಮ ಇದರಿಂದ ನಮ್ಮ ಬೇಡಿಕೆ ಏನು? ಆಯ್ತಪ್ಪ, ಇಷ್ಟೆಲ್ಲ ಆಯ್ತು, ನೀವೇನಂತೀರಿ?
ರೆಕಾರ್ಡಲ್ಲಿ ಮಾತ್ರ ಅನ್ಐಡೆಂಟಿಫೈಡ್ ಅಲ್ಲ, ಅದರ ಬಗ್ಗೆ ಏನಾದರೂ ಶಂಕೆ ಮಾಹಿತಿ ಏನಾದರೂ ಇದೆಯಾ?
ರೆಕಾರ್ಡ್ ಅಲ್ಲಿನೂ ಇದೆ, ತನಿಖೆ ನಾವು ಕೇಳಿದೀವಿ, ಅದ್ ನಾಶ ಮಾಡಿದೀವಿ ಅಂತ ಹೇಳಿದ್ದಾರೆ.
ಅಲ್ಲ, ಯಾರಾದರೂ ನಾಪತ್ತೆ ಆ ಥರ ಏನಾದರೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ?
FIR copy ಕೊಟ್ಟಿಲ್ಲಲ್ಲ, ಚಾರ್ಜ್ ಶೀಟ್ FIR copy ಕೊಟ್ಟಿಲ್ಲಲ್ಲ.
ಅಲ್ಲ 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 ಅಲ್ಲ, ನಾಪತ್ತೆ ಅಲ್ಲ ಸರ್, ನಾನು ಹೇಳ್ತಾ ಇರೋದು UDR murder case, ಈಗ ಹೇಳ್ತಾ ಇರೋದು ಮರ್ಡರ್ ಕೇಸ್. ಅದರದ್ದು ನಾಪತ್ತೆ ಅಂದ್ರೆ ಮಿಸ್ಸಿಂಗ್ ಕೇಳ್ತಾ ಇದ್ದೀರಾ?
ಹೌದು.
ಮಿಸ್ಸಿಂಗ್ ಕೂಡ ಇದೆ ನಮ್ಮ ಹತ್ರ.
ಅಲ್ಲಲ್ಲ, ಅದೇ ಸೇಮ್ ಲೇಡಿ.
ಅಲ್ಲ ಸರ್, ಈಗ ನೀವು ಇದು ಕೊಲೆ ಮತ್ತು ಸಾಕ್ಷ್ಯನಾಶ ಅಂತ ಹೇಳ್ತಿದ್ದೀರಿ.
ಇಲ್ಲ ಇಲ್ಲ, ಹೌದು
84/10 ಅಂತ FIR register ಆಗಿದೆ.
ಹೌದು,
FIR ಪ್ರತಿನಾದ್ರೂ ಅಟ್ಲೀಸ್ಟ್ ನಿಮ್ಗೆ ಸಿಕ್ಕಿದೆಯಾ ಇದು ಕೊಲೆ ಅಂತ ನೀವು ಹೇಳೋದಕ್ಕೆ?
ಕೊಟ್ಟಿಲ್ಲ ಕೊಟ್ಟಿಲ್ಲ, ಕೇಳಿದ್ದಾರೆ. ಆಮೇಲೆ ನಾವು ಅದನ್ನು ವೆಬ್ಸೈಟ್ ಅಲ್ಲಿ ಹುಡುಕಿದ್ದೀವಿ, 2016 ನಂತರದಿದೆ. ನೀವು ಚೆಕ್ ಮಾಡಿ, ಬೆಳ್ತಂಗಡಿ ಮತ್ತು ಪೊಲೀಸ್ ಸ್ಟೇಷನ್ ಆಫ್ಟರ್ 2016 ಅಂತಿದೆ. FIR ನಾವು ಕೋರ್ಟಿಗೆ ಕೇಳಿ ಹಾಕಿದ್ದೀವಿ, ಅಪ್ಲಿಕೇಶನ್ ಹಾಕಿದ್ದೀವಿ, ನಿನ್ನೆ ವರ್ಕಿಂಗ್ ಡೇ ಹಾಕಿದ್ದೀವಿ. ಮೋಸ್ಟ್ಲಿ ನಾಳೆ ನಾಡ್ದು ಕೊಡ್ತಾರೆ. ಪೂರ್ತಿ ಕಾಪಿ ಕೇಳಿದ್ದೀವಿ ನಾವು. ಅಂದ್ರೆ ಪೋಸ್ಟ್ ಮಾರ್ಟಮ್ ಆಗಿದೆಯಾ ಇಲ್ಲ, ಆನಂತರ ಅದಕ್ಕೆ ಪಂಚನಾಮ ಇನ್ಕ್ವೆಸ್ಟ್ ಮಾಡಬೇಕು. ಇನ್ಕ್ವೆಸ್ಟ್ ಮಹಾಜರ್ ಅಂತಾರೆ ಕೊಲೆ ಆದ್ರೆ, ಡೆಡ್ ಬಾಡಿ ಇದ್ರೆ ಇನ್ಕ್ವೆಸ್ಟ್ ಕೂಡ ನಾವು ಕೇಳಿದ್ವಿ. ಮೋಸ್ಟ್ಲಿ ನಾಳೆ ನಾಡ್ದೆ ನಮ್ಗೆ ಸಿಗ್ಬೋದು.
ಕಂಪ್ಲೇನೆಂಟ್ ಯಾರು ಸರ್ ಆ ಕೇಸಲ್ಲಿ?
ಯಾರು ಇಲ್ಲ ಅಂದ್ರೆ ಅನ್ಐಡೆಂಟಿಫೈಡ್ ಅಂತ ಹೇಳಿದ್ರೆ ಸುಮೋಟೋ ಮಾಡ್ಬೇಕಾರೆ ನೋಡ್ಬೇಕಂದ್ರೆ FIR ನೋಡಿದ್ರೆ ಗೊತ್ತಾಗುತ್ತೆ who is the complainant ಅಂತ.
ಸುಮೋಟೋ ಮಾಡಿ. ಅಲ್ಲ, ನಿಮ್ಮ ಮಾಹಿತಿ ಪ್ರಕಾರ ಇನ್ವೆಸ್ಟಿಗೇಷನ್ ಎಲ್ಲಿವರೆಗೂ ಬಂದಿತ್ತದು ಅಂತ, ಅಥವಾ ಏನಾದರೂ ಬೇರೆ ರೀತಿ ಇನ್ವೆಸ್ಟಿಗೇಷನ್ ಬಿ ರಿಪೋರ್ಟ್ ಹಾಕಿದ್ರ, ಸಿ ರಿಪೋರ್ಟ್ ಏನಾದ್ರು ಹಾಕಿದ್ರ?
ಅಲ್ಲ, ಈ ಕೇಸಲ್ಲಿ ನೋಡಿ ಬಿ ರಿಪೋರ್ಟ್ ಹಾಕಕ್, ಬಿ ಅಂದ್ರೆ false report, mostly C report ಹಾಕಿರ್ತಾರೆ ಅವರು. ಆರೋಪಿ ನಾಪತ್ತೆ ಅಂತಾನೆ ಹಾಕಿರ್ತಾರೆ.
ಈಗ ನೀವು ಎರಡು ಶವಗಳು ಒಂದೇ ದಿನ ಸಿಕ್ಕಿದೆ ಅಂತ ಹೇಳಿದ್ರಿ. ಎರಡೂ ಶವಗಳು ಕೂಡ ಅಷ್ಟೇ ಒಂದೇ ಪ್ಲೇಸ್ ಅಲ್ಲಿ ಸಿಕ್ಕಿದೆ ಅಥವಾ ಬೇರೆ ಬೇರೆ ಪ್ಲೇಸ್ ಅಲ್ಲಿ ಸಿಕ್ಕಿದೆ?
ಇದು ಒಂದು ಧರ್ಮಸ್ಥಳ ಶರಾವತಿ ಲಾಜ್ ಅಲ್ಲಿ ಅಂತ ಹೇಳ್ತಾರೆ, ಇನ್ನೊಂದು ಮೈದಾನದಲ್ಲಿ ಇದೆ ಅಂತ ಹೇಳ್ತಾರೆ. ಎಲ್ಲವೂ ಕೂಡ ಒಂದೇ ಸೇಮ್ ಜೂರಿಸ್ಡಿಕ್ಷನ್, ಸೇಮ್ ಜೂರಿಸ್ಡಿಕ್ಷನ್ ಅಲ್ಲಿ ಸಿಕ್ಕಿದೆ, ಧರ್ಮಸ್ಥಳದಲ್ಲಿನೇ ಸಿಕ್ಕಿದೆ.
ಅವತ್ತು ಲಾಡ್ಜ್ ಮಾಡಿದಾಗ ಒಂದಷ್ಟು ಐಡೆಂಟಿಟಿ ಕಾರ್ಡ್ ಕೊಟ್ಟಿದ್ರು.
ಹೌದು,
ಏನ್ ಕೊಟ್ಟಿದ್ರು ಐಡೆಂಟಿಟಿ ಕಾರ್ಡ್, ಯಾವ ಊರವರು ಅಂತ ಏನಾದ್ರು
ಅದು ಯಾವುದು ಮೆನ್ಷನ್ ಇಲ್ಲ. ಅಲ್ಲ, ನಮ್ದು ಪ್ರಶ್ನೆನೇ ಅದು. ಲಾಡ್ಜ್ ಒಳಗಡೆ ಹೋದ್ರೆ ಐಡೆಂಟಿಟಿ ಕಾರ್ಡ್ ಇಲ್ಲದೆ ಒಳಗಡೆನೆ ಹೋಗಲ್ಲ. ಅದು
ಅಡ್ರೆಸ್ ಇಲ್ಲದವರಿಗೆ ಕೊಡುದಿಲ್ಲಲ್ಲ, ರೂಮೇ ಕೊಡುದಿಲ್ಲಲ್ಲ, ಇಲ್ಲೇ ಕೊಡ್ತಾರೆ.
2010ರಲ್ಲಿ ಎಲ್ಲರ ಕಡೆ ಮೊಬೈಲ್ ಇತ್ತು ಅಥವಾ ಲ್ಯಾಂಡ್ಲೈನ್ ಇರ್ತದೆ, ಊರಿನ ಅಡ್ರೆಸ್ ಇರ್ತದೆ. ಏನೋ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ಬೇಕದನ್ನ, ನಾವಲ್ಲ.
ಈಗ ಧರ್ಮಸ್ಥಳದಲ್ಲಿ 160 UDR cases ಆಗಿದೆ. ಬಹುತೇಕ ಇನ್ನೂ ಬೇರೆ ಬೇರೆ ಕೇಸಲ್ಲೂ ಕೂಡ ಇದೇ ರೀತಿ ಆಗಿರಬಹುದು ಅಂತ ಅನುಮಾನನ?
160 ಅಲ್ಲ ಸರ್, 1998 to 2014 ವರೆಗೆ 442 UDR case ಆಗಿದೆ. 442. ಉಗ್ರಪ್ಪ ವರದಿಯಲ್ಲಿ ಕೂಡ ಮೆನ್ಷನ್ ಇದೆ, ಉಗ್ರಪ್ಪ ವರದಿಯಲ್ಲಿ ಕೂಡ ಅದರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ.
ಎಲ್ಲಾದ್ರೂ ಬೇರೆ FIR ಅಲ್ಲಿ ಈ ತರ ಅನುಮಾನದ ಅಂಶಗಳೇನಾದ್ರೂ ಇದೆಯಾ?
ಸುಮಾರು FIRಗಳಿದೆ. ಇನ್ನೊಂದಿದೆ ಇದರಲ್ಲಿನೇ, 2009ರಲ್ಲಿ ಜೂನ್ ತಿಂಗಳಲ್ಲಿ 15 ವರ್ಷದ ಹೆಣ್ಣು ಮಗುವಿನ ಶವ ಅಂತ ಬರೀತಾರೆ. ಇದರಲ್ಲಿ ಇದೆ, ನಿಮ್ಗೆ ಅದನ್ನು ಕೂಡ ಕೊಡ್ತೇನೆ. Unidentified dead body. ಪಂಚಾಯತಿಯಲ್ಲಿ ಏನು ಒಂದು ಪ್ರೆಸ್ ಮೀಟ್ ಮಾಡಿದ್ರು ತಮ್ಮನ್ನೆಲ್ಲ ಕರೆದು ಶ್ರೀಮಾನ್ ಅಲ್ಲಿ ಉಪಾಧ್ಯಕ್ಷರು, ಇಲ್ಲ ನಾವು 4-5 ದಿನ ಕೊಳತಂತ ಶವಗಳನ್ನ ನಾವು ದಫನ್ ಮಾಡಿದೀವಿ ಅಂತ ಹೇಳ್ತಾರೆ. ಇದರಲ್ಲಿ ಅವರೇ ಕೊಟ್ಟಂತ ಮಾಹಿತಿ ಎಲ್ಲಿದೆ? ಶವ ಎಲ್ಲಿ ಸಿಕ್ತು? ಧರ್ಮಸ್ಥಳದ ಮುಖ್ಯ ದ್ವಾರದ ಬಳಿ 4-5 ದಿನ ತನಕ ಕೊಳಿತಾ ಇತ್ತ? ಬಸ್ ಸ್ಟ್ಯಾಂಡಿನಲ್ಲಿ, ಧರ್ಮಸ್ಥಳ ಬಸ್ ಸ್ಟ್ಯಾಂಡ್ ನಲ್ಲಿ 8-10 ದಿನದವರೆಗೆ, ಬಸ್ ಸ್ಟ್ಯಾಂಡ್ ಪಬ್ಲಿಕ್ ಪ್ಲೇಸ್ ನಲ್ಲಿ 8-10 ದಿನದವರೆಗೆ ಕೊಳಿತಾ ಇತ್ತ? ಮಾಹಿತಿ ಕಚೇರಿಯ ಎದುರುಗಡೆ 4 ದಿನದವರೆಗೆ ಹೆಣ ಕೊಳಿತಾ ಇತ್ತ ಅದು? ಅಲ್ಲ, ಇದು ನಾನು ಹೇಳ್ತಾ ಇಲ್ಲ, ಅವ್ರು ಹೇಳಿದ್ದು. ಕೊಳತಂತ ಹೆಣಗಳು ಅಲ್ಲ ರೀ, ಮೇನ್ ಆರ್ಚ್ ಎದುರುಗಡೆ 4-5 ದಿನದವರೆಗೆ ಕೊಳಿತಾ ಇದ್ದ ಹೆಣನ ಅಂತ ನಾನು ಕೇಳ್ತಾ ಇದ್ದೀನಿ.
ಅದು ಪಬ್ಲಿಕ್, ಅದು
ಪಬ್ಲಿಕ್ ಅದು. ಇವರೇ ಹೇಳ್ತಾರಲ್ಲ, ದಿನಕ್ಕೆ 30,000 50,000 ಬರ್ತಾರೆ. 30-50 ಸಾವಿರ ಒಂದು ದಿನಕ್ಕೆ ಬರುವಂತ ಜಾಗದಲ್ಲಿ 5-5 6-6 ದಿನ ಕೊಳಿತಾ ಇತ್ತ ಹೆಣನ? ನಾನ್ ಹೇಳ್ತಾ ಇಲ್ಲ, ಅವರು ಕೊಟ್ಟಂತ ದಾಖಲೆಗಳಲ್ಲಿ ಎಲ್ಲಿ ಹೆಣಗಳು ಬಿದ್ದಿದ್ದು ಅನ್ನೋದಿದೆ.
ಈಗ ಜಯಂತ್ ಅವ್ರು RTI ಹಾಕಿ ಡಾಕ್ಯುಮೆಂಟ್ಸ್ ತಗೊಂಡಿದ್ರೆ, ನಿನ್ನೆ ಇದೇ ಡಾಕ್ಯುಮೆಂಟ್ ತಗೊಂಡು SIT ಕಚೇರಿ ಬಳಿನೂ ಬಂದಿದ್ರು.
ಹೌದು,
ಈ ವಿಚಾರಗಳು ನೀವು ಹೇಳಿದ ಅಂಶಗಳನ್ನ SIT ಅಧಿಕಾರಿ ತಿಳಿಸಿದ್ರೆ ಅವ್ರ ಉತ್ತರ ಏನು?
ಅವರು ಇನ್ನೂ ಕೂಡ ಇದರದ್ದು ನಾವು ಪರಿಶೀಲನೆ ಮಾಡ್ತೀವಿ ಅಂತ ಜಯಂತ್ ಅವರು ಹೇಳಿದ್ದಾರೆ, ಉತ್ತರ ಕೊಟ್ಟಿದ್ದಾರೆ. ಯಾಕಂದ್ರೆ ಇದರಲ್ಲಿ ನಾವು SIT ಅವರು ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಒಂದು ಮೋಡಸ್ ಅಪರಂಡಿ, ದಯವಿಟ್ಟು ಆ ವ್ಯಕ್ತಿ ಏನು ಹೇಳಿದಾನೆ, ವಿಸಿಲ್ ಬ್ಲೋವರ್ ಹೇಳಿದಾನೆ, ಅವನ ಹೇಳಿದ ಮಾಹಿತಿಗೂ ಮತ್ತು ಇಲ್ಲಿ ಕಂಡು ಬರಂತಹ ಮಾಹಿತಿಗೂ ಏನಾದರೂ ತಾಳೆ ಆಗ್ತಾ ಇದೆಯಾ? ತಾಳೆ ಆದ್ರೆ ದಯವಿಟ್ಟು ಆ ಸಂಬಂಧಪಟ್ಟಂತವ್ರನ್ನ, ಲಾಜ್ನವ್ರನ್ನ, ಲಾಜಿನ ಓನರ್ಗಳನ್ನ ಕರೆಸಿ ಪರಿಶೀಲನೆ ಮಾಡಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಈಗ
ಬೇರೆ ಬೇರೆ ಪ್ರಕರಣ
ಈಗ ಜಯಂತ್
ಅದು ಯಾಕಂತ ಹೇಳಿದ್ರೆ ನೋಡಿ, ಮೊನ್ನೆ ಕಲ್ಲೇರಿಯಲ್ಲಿ ಇದು ಮಾಡಿದಾರಲ್ಲ, ಒಂದು ನಿಮಿಷ, ಕಲ್ಲೇರಿಯಲ್ಲಿ ಒಂದು ಮಾಡಿದಾರಲ್ಲ, ಕಲ್ಲೇರಿ ಮಾಡಿದ ಅಲ್ಲಿ SIT ಅವರು ಹಿಂದ್ಗಡೆ ಬರುವಾಗನೇ ಅಲ್ಲಿ ಯಾರೋ ಬಂದು ಹೇಳಿದಾರಲ್ಲ, ಅದು ಜಾಗ ಚೇಂಜ್ ಆಗಿ ಅವರು ಪಾಪ ತುಂಬಾ ವರ್ಷ ಆಯ್ತಲ್ಲ, ಅವ್ರಿಗೆ ಗೊತ್ತಿಲ್ಲ.
ಅಲ್ಲ ಅಲ್ಲ, ನಾನು ಹೇಳ್ತೀನಿ.
ಆವತ್ತು ಬಾಡಿ ಹಾಕುವಾಗ ನಾವೇ ಹಾರೆ ತೊಳಿಲಿಕ್ಕೆ ನೀರೆಲ್ಲ ಕೊಟ್ಟದ್ದು, ಅದು ಇಲ್ಲಿ ಜಾಗ ಅಂತ ಹೇಳಿ ಅವರು SIT ಅವರಿಗೆ ತೋರಿಸಿದ್ದಾರೆ ಅವರು.
ವಿಡಿಯೋ ರೆಕಾರ್ಡ್ ಅಲ್ಲಿ ಕೂಡ ಆಗಿದೆ ಸರ್.
ಆಗಿದೆ
ಇಲ್ಲಿ ಏನಾಗಿದೆ, ಅಲ್ಲಿ ಏನಾಗುತ್ತೆ ಅಂದ್ರೆ SIT ಅವರು ಅಧಿಕೃತವಾಗಿ ಹೇಳ್ತಾ ಇಲ್ಲ ಪಬ್ಲಿಕ್ಕಿಗೆ. ತಮ್ಮ ಮಾಧ್ಯಮದವ್ರಿಗೂ ಕೂಡ ಮೋಸ್ಟ್ಲಿ ಅವ್ರಿಗೆ ಹೇಳೋ ಪ್ರಯೋಜನ ಇರ್ಲಿಕ್ಕಿಲ್ಲ. ಹಿಂಗಾಗಿ ಏನಿಸ್ತಾ ಇದೆ, ಇಲ್ಲಿ ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳಿ. ಸರ್ ಹೇಳ್ದಂಗೆ ಕಲ್ಲೇರಿ ಪೆಟ್ರೋಲ್ ಬಂಕ್ ಹತ್ರ ಅವನೇನು ಆ ವಿಸಿಲ್ ಬ್ಲೋವರ್ ಹೇಳಿದಾನೆ, ಅದು ಡಿಗ್ ಮಾಡೋಕ್ಕಿಂತ ಮುಂಚೆನೆ ಹೇಳಿದಾನೆ, ಸರ್ ಇಂತಲ್ಲಿ ಒಂದು ದೊಡ್ಡ JCB trench ಬಂದಿದೆ, ನನ್ ಕನ್ಫ್ಯೂಷನ್ ಆಗಿದೆ ಅಂತ ಹೇಳಿ. ಆದ್ರೂ ಕೂಡ ಸರ್ ಒಂದು ಅಂದಾಜು ಮೇಲೆ ತೆಗಿತೀನಿ ಅಂತ ತೆಗೆದಿದ್ದಾನೆ. ತೆಗಿಯೋಕ್ಕಿಂತ ಮುಂಚೆ ವಿಡಿಯೋ ರೆಕಾರ್ಡ್ ಅಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಅವ್ನು ಹೇಳೋದು ಏನಂತ ಹೇಳಿದ್ರೆ, ನಾನು ಒಬ್ನೇ ಇಲ್ಲಿ ಹೂಳ್ತಿದ್ದಿಲ್ಲ ಸರ್, ಹೂಳ್ಬೇಕಾದ್ರೆ ಇಲ್ಲಿ ಒಂದು ತೋಟದ ಮನೆ ಇತ್ತು, ತೋಟದ ಮನೆಯಲ್ಲಿ ನೀರ್ ಕೊಟ್ರು ನನಗೆ, ಹಾರೆ ಪಿಕಾಸಿ ಅವರೇ ತೊಳೆದು ಕೊಟ್ರು, ಮತ್ತೆ ಕುಡಿಯಕ್ ನೀರ್ ಕೊಟ್ರು ಅಂತ. ಯಾವಾಗ ಶವ ಸಿಗ್ಲಿಲ್ಲ ಅವಾಗ ತೋಟದ ಮನೆಯವ್ರು ಕಳ್ಸಿದ್ದಾರೆ SIT ಅವರು. ಕ್ರಾಸ್ ವೆರಿಫೈ ಮಾಡಿದ್ದಾರೆ. ಅವ್ರು ಹೇಳಿದ್ದಾರೆ, ಹೌದು ಸರ್ ರಾತ್ರಿ ಬಂದಿದ್ದ, ನಾವೇ ಇದ್ವು ಅವಾಗ, ನಾವೇ ನೀರು ಕೊಟ್ಟಿದ್ದು, ಆದ್ರೆ ಗುಂಡಿ ತೆಗೆದಿದ್ದ ಅಲ್ಲಲ್ಲ, ಬೇರೆ ಜಾಗದಲ್ಲಿ ಗುಂಡಿ ತೆಗೆದಿದ್ದಾನೆ, ನಾವು ತೋರಿಸ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ SIT ಅವರು ನೋಟಿಸ್ ಕೊಟ್ಟಿದ್ದಾರೆ.
ಮತ್ತೆ ನೀವು ಜಯಂತ್ ಅವರು ಹೇಳಿದ್ದು
ಅದು ಬೇರೆ ಸರ್, ಬೇರೆ ಜಾಗ.
ಅವರು ಸ್ವಂತ ಜಾಗದಲ್ಲಿ PMO ಆಗಿದೆ ಮತ್ತು ಪ್ರೊಸೀಜರ್ ಪ್ರಕಾರನೇ ಇದಾಗಿದೆ ಅಂತ ಹೇಳಿದಾರಂತೆ.
ಯಾರು ಹೇಳಿದ್ರು ಸರ್ ಅದನ್ನ?
ಅವರು ಹೇಳಿದಾರಂತೆ, ಜಯಂತ್ ಅವರು ಹೇಳಿದ್ರು.
ಸರ್, ಅದನ್ನ ನಾನು ಹೇಳೋದು PM ಪ್ರಕಾರ ಆಗಿದೆಯೋ ಇಲ್ಲೋ ಅನ್ನೋದು ಕನ್ಸರ್ನ್ ಡಿಪಾರ್ಟ್ಮೆಂಟ್ ಹೇಳಿ ಸರ್. ನಾನು ಕೂಡ ಅದಕ್ಕೆ ಅಥರೈಸ್ಡ್ ಪರ್ಸನ್ ಅಲ್ಲ. ಆದ್ರೆ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತವ್ರು ಯಾರ್ಯಾರಿದ್ದಾರೆ ನನಗೆ ಗೊತ್ತಿರೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಫೋನ್ ಮಾಡಿ ಅಲ್ಲಿ ಒಬ್ರು ಫೋನ್ ಮಾಡಿದ್ರು, ಇದೇ ಗ್ರಾಮಸ್ಥರು ಫೋನ್ ಮಾಡಿದ್ರು ಪೊಲೀಸರಿಗೆ. ಫೋನ್ ಮಾಡಿ 4 ದಿನ ಆದ್ಮೇಲೆ ಬಂದಿದ್ದಾರೆ. ಅದು MR tyre ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರು ಬೆಳ್ತಂಗಡಿಯಲ್ಲಿ. ಫೋನ್ ಮಾಡಿ 4 ದಿನ ಆದ್ಮೇಲೆ ಬಂದಿದ್ದಾರೆ ಪೊಲೀಸರು. ಬರ್ಬೇಕಾದ್ರೆ ಒಂದು ಬಾಟಲ್ ಇಟ್ಟು ಜೊತೆಗೆ ಡೆತ್ ನೋಟ್ ಕೂಡ ಅವರೇ ಬರ್ಕೊಂಡು ಬಂದಿದ್ರಂತೆ. ಜೀವನದಲ್ಲಿ ಜಿಗುಪ್ಸೆಗೊಂಡು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದೇನೆ ಅಂತೇಳಿ ಅದೇ ಪೊಲೀಸ್ ಸಿಬ್ಬಂದಿ ಬಂದು ಅಲ್ಲಿ ಇಟ್ಟು ಫೋಟೋ ಹೊಡ್ಕೊಂಡು ಅಲ್ಲೇ ಅದನ್ನ ಹಾಕಿಸಿ ಹೋಗ್ಬಿಟ್ಟಿದ್ದಾರೆ ಅಂತ ಮಾಹಿತಿ ನಮಗಿದೆ. ಇದನ್ನೆಲ್ಲವೂ ಕೂಡ SIT ಆ ಪೊಲೀಸ್ ಸಿಬ್ಬಂದಿನೂ ಕೂಡ ಕರೆಸ್ಬೇಕಲ್ಲ.
ಇಲ್ಲ, ಒಂದು ವೇಳೆ ಮಾಹಿತಿ ಇದ್ರೆ ಅದನ್ನು ಈಗ ಸಾಕ್ಷಿ ಹೇಗೆ ಇದು ಮಾಡ್ತೀರಾ?
ಅಲ್ಲ ನೋಡಿ, ಅದನ್ನ ನಾನು 4 ದಿನ.
ನೀವು ಆಫೀಸರ್ ಆಗಿದ್ದವರು, ನಾನು ಅದೇ ಕೇಳ್ತಾ ಇದ್ದೆ.
ಹೌದು ಸರ್,
ಯಾಕಂದ್ರೆ ಅಲ್ಲಿ ಒಂದು ಬಾಡಿ ಸಿಕ್ಕಿದೆ ಅಥವಾ ಎಷ್ಟು ವರ್ಷದ ನಂತರ ಸಿಕ್ಕಿದೆ ಅಂತಾದ್ರೆ ಒಂದು ಸಾಕ್ಷಿ, ಸಾಂದರ್ಭಿಕ ಸಾಕ್ಷಿ ಬೇಕು.
ಹೌದು ಹೌದು. ನೋಡಿದ್ರೆ ಗೊತ್ತಾಗ ಅಂದ್ರೆ ಸ್ಕೆಲೆಟನ್ ಫಾರ್ಮೇಶನ್ ನೋಡಿದ್ರೆ ಗೊತ್ತಾಗತ್ತೆ ಪೋಸ್ಟ್ ಮಾರ್ಟಮ್ ಆಗಿದೆಯೋ ಇಲ್ಲೋ ಅಂತ ಹೇಳಿ. ತಲೆ ಇದನ್ನು ಹೊಡೆದಿದ್ರೆ ಅದು ಪೋಸ್ಟ್ ಮಾರ್ಟಮ್ ಆಗಿದೆ ಅಂತ ಹೇಳಿ, ಆಗಿಲ್ಲ ಅಂತ ಹೇಳಿದ್ರೆ ಇದು ವಿದೌಟ್ ಪೋಸ್ಟ್ ಮಾರ್ಟಮ್ ತಂದು ಹಾಕಿದ್ದಾರೆ ಅಂತ ಅದನ್ನ ಎಕ್ಸ್ಪರ್ಟ್ ಹೇಳ್ತಾರೆ.
ಈಗ ನಿನ್ನೆ ಜಯಂತ್ ಅವರು SIT ಕಚೇರಿಯಿಂದ ಹೊರಗಡೆ ಬಂದ ಒಂದು ವಿಚಾರ ಹೇಳಿದ್ರು, ನಾನು ಈ ಕೇಸ್ನ ಬಗ್ಗೆ ಹೇಳಿದೆ, ಬಟ್ ಧರ್ಮಸ್ಥಳ ಸ್ಟೇಷನ್ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದಾರೆ ನನಗೆ ಅಂತಂದ್ರು. ಈ ಬಗ್ಗೆ ನೀವು ಸ್ಪೆಸಿಫಿಕ್ ಕಂಪ್ಲೇಂಟ್ ಕೊಡ್ತೀರಾ ಹೇಗೆ ಅಂತ?
ಸರ್, ಈಗ ಅದು ತಾವು ಇನ್ನೊಂದು ಜಯಂತ್ ಅವ್ರು ಹೇಳಿದ್ರಲ್ಲ, ಅದರಲ್ಲಿ ಒಬ್ಬರು ಐ ವಿಟ್ನೆಸ್ ಇದ್ದಾರೆ, ಅವರಿಗೆ ಬೆದರಿಕೆ ಕೊಟ್ಟಿದ್ದಾರೆ ಕೇಶವ್ ಬೆಳಾಲ್ ಅನ್ನೋರು, ಧರ್ಮಸ್ಥಳ ಅವರು ಪಂಚಾಯತಿ ಅವರ ನಿನ್ನೆ
ನಿನ್ನೆ ನಿನ್ನೆ ನಿನ್ನೆ ಪಂಚಾಯತಿಯಲ್ಲಿ 10 ವರ್ಷ ಅಧ್ಯಕ್ಷ ಆಗಿದ್ದವನು ಕೇಶವ ಬೆಳಾಲ್ ವಕೀಲರು,
ಅವರು ಆ ಸಾಕ್ಷಿಗೆ ಏನಂತ ಬೆದರಿಕೆ ಕೊಟ್ಟಿದ್ದಾರೆ, ಏನು ಭಾರಿ ಸಾಕ್ಷಿ ಹೇಳ್ತೀಯ ಅಂತ ನೀನು ಅಂತ ಹೆದರಿಕೆ ಹಾಕಿದ್ದಾರೆ. ಅವರು ಸ್ಟೇಷನ್ಗೆ ಹೋದ್ರೆ ಕೇಸ್ ರಿಜಿಸ್ಟರ್ ಮಾಡಿಲ್ಲ, ಕೇಸ್ ರಿಜಿಸ್ಟರ್ ಮಾಡದೆ ಅವ್ರನ್ನ ಕರೆಸಿ ಪಂಚಾಯತಿ ರಾಜಿ ಪಂಚಾಯತಿ ಮಾಡಿ, ಅವರು ಅಡ್ವೊಕೇಟ್ ಅಂತ ಕೇಶವ್ ಬೆಳಾಲ್ ಅವರು 15-20 ವರ್ಷದ್ದು ಅವರು ಬರೆದು ಕೊಟ್ಟಿದ್ದಾರೆ, ನಾವು ಇನ್ನು ಮೇಲೆ ಇವ್ರ ತಂಟೆಗೆ ಬರುದಿಲ್ಲ ಅಂತ ಬರೆದು ಕೊಟ್ಟಿದ್ದಾರಂತೆ.
28 ವರ್ಷ.
ಯಾರಿಗೆ ಅವ್ರು ಹೆದರಿಕೆ ಹಾಕಿದ್ದು? ತಾವು ಹೇಳಿದ್ರಲ್ಲ ಸರ್ ಪ್ರಕರಣ, ಆ ಪ್ರಕರಣದ ಪ್ರಮುಖ ಸಾಕ್ಷಿ SIT ಕೂಡ is a witness, ಅವ್ರಿಗೆ ಹೆದರಿಕೆ ಹಾಕಿದ್ದಾರೆ.
ಅಂದ್ರೆ ಜಯಂತ್ ಅವ್ರು ನೋಡಿಲ್ಲ, ಇನ್ನೊಬ್ರು ನೋಡಿರೋಂಥದ್ದು ಅಂತ ಹೇಳ್ತೀರಾ?
ಅಲ್ಲ, ಜಯಂತರು ನೋಡಿದ್ದಾರೆ, ಜಯಂತರು ಮತ್ತು ಅವ್ರು ಎಲ್ಲರೂ ಒಟ್ಟಾಗಿ ಇದ್ದಿದ್ದವಾಗ
ಸರ್, ಬೆದರಿಕೆ ಕೊಟ್ಟದ್ದು ಯಾವಾಗ? ಇತ್ತೀಚೆಗ?
ನಿನ್ನೆ ನಿನ್ನೆ
2 ದಿನ ಅಂದ್ರೆ 3 ದಿನದಿಂದ ಕೊಟ್ಟಿದ್ರು, ನಿನ್ನೆ ಸ್ಟೇಷನ್ಗೆ ಕರ್ಸಿದ್ರು ಅವರು.
ನಿನ್ನೆ ಆಗಿರೋದದು. ಸ್ಟೇಷನ್ಗೆ ಕಂಪ್ಲೇಂಟ್ ಎಲ್ಲ ಆಗಿದೆ. ಆದ್ರೆ ಅದೇ 28 ವರ್ಷದ ಏನು ಲಾಯರ್ ಬಂದು ಸ್ಟೇಟ್ಮೆಂಟ್ ಕೊಟ್ಟದಿದ್ದು, ನಾನಿನ್ನು ತಂಟೆಗೆ ಹೋಗುದಿಲ್ಲ ಅಂತೇಳಿ. ಯಾಕೆ ಹೇಳ್ಬೇಕು ಮಾಡದವ?
ಆನಂತರ ಇನ್ನೊಬ್ರು ನಿಮ್ಗೆ ಗೊತ್ತಿದೆ, ನಾನು ಶವ ಹೂತ್ ಹಾಕೋದು ನೋಡಿದ್ದೀನಿ ಅಂತೇಳಿ ತುಕಾರಾಮ್ ಅನ್ನೋರು ಕೂಡ SIT complaint ಕೊಟ್ಟಿದ್ದಾರೆ, ಅದು ರಿಜಿಸ್ಟರ್ ನೋಟ್ ಆಗಿದೆ. ಅವರಿಗೆ ಕೃಷ್ಣಾ ಸಿಂಗ್ ಅವರು ಮಾನ್ಯ ನಡೆದಾಡುವ ವ್ಯಕ್ತಿಯ ಆಪ್ತ ಕಾರ್ಯದರ್ಶಿ ಕೃಷ್ಣಾ ಸಿಂಗ್ ಅವರು ದೂರವಾಣಿ ಕಾಲ್ ಮಾಡಿ, ಆ ಕಾಲ್ ರಿಜಿಸ್ಟರ್ ಇದೆ, ಅವ್ರ ಫೋನ್ ನಂಬರ್ ಇದೆ, ಎಷ್ಟರಿಂದ ಎಷ್ಟೊತ್ತಿನ ತನಕ ಮಾತಾಡಿದ್ರು ಅನ್ನೋದು ಕೂಡ ಇದೆ. ಅವ್ರು ನಾವು ಬರಕ್ ಹೇಳಿದ್ವಿ, ಬಟ್ ಅವರು ಬರ್ಲಿಲ್ಲ. ತುಕಾರಾಮ್ ಅವರು ಬರ್ಲಿಲ್ಲ. ಬಂದಿದ್ರೆ ಅವ್ರ ಫೋನ್ನೇ ನಿಮ್ಗೆ ತೋರಿಸ್ತಾ ಇದ್ರು, ಆ ಸ್ಕ್ರೀನ್ ಶಾಟ್ ಕಳಿಸ್ತೀವಿ. ಕೃಷ್ಣಾ ಸಿಂಗ್ ಅವರು ಇಲ್ಲ ಸರ್, ಒಂದ್ ನಿಮಿಷ. ಕೃಷ್ಣಾ ಸಿಂಗ್ ಅವರು ನಡೆದಾಡುವ ವ್ಯಕ್ತಿಯ ಆಪ್ತ ಕಾರ್ಯದರ್ಶಿಯ ಆದಂತ ಕೃಷ್ಣಾ ಸಿಂಗ್ ಅವರು. ಅವ್ರು ಯಾಕೆ ಇವ್ರು ಫೋನ್ ಮಾಡ್ಬೇಕು, ನೀನು ಹೋಗ್ಬೇಡ ಅಲ್ಲಿ, ಯಾಕೆ ಸಾಕ್ಷಿ ಕೊಡ್ತೀಯ ಅಂತ ಹೇಳಿ? ಅದನ್ನ ಅವ್ರ ಬಾಯಿಂದನೇ ಕೇಳಿ ಸರ್, ನಾನು ಹೇಳಿದ್ರೆ ಥರ್ಡ್ ಪರ್ಸನ್ ಆಗ್ತೀನಿ.
ಈಗ ದೂರುದಾರನ ಹಿಂದೆ ಇರೋಂಥದ್ದು ನೀವೇ?
ಅಲಿಗೇಷನ್ ಕರೆಕ್ಟ್ ನೀವು ಕೇಳಿದ್ವಿ. ಮೊನ್ನೆ ಸುಮಾರು ಜನ ಹೇಳ್ತಾ ಇದ್ದಾರೆ, ಆ ದೂರುದಾರ ವ್ಯಕ್ತಿಯ ಹಿಂದೆ ಇರೋದು ಯಾರು ಅಂತ ನಮ್ಗೆ ಗೊತ್ತಿದೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಅದು ಒಂದು ಇಂಡಿಯಾ ಟುಡೇದಲ್ಲಿ ನೋಡಿದ್ರಲ್ಲ, ವಾಯ್ಸು ನಂದು ಅಂತ ನಂದು ಅಂತ ವಾಯ್ಸು. ಸರ್, ವಾಯ್ಸು ಆದ ವ್ಯಕ್ತಿ ಹಿಂದಿನ ತರ ಬರ್ತಾ ಇತ್ತ, ಮುಂದಿನ ತರ ಬರ್ತಾ ಇತ್ತ?
ಪಕ್ಕದಿಂದ ಬರ್ತಾ ಇತ್ತು.
ಪಕ್ಕದಿಂದ ಬರ್ತಾ ಇತ್ತ ಅಥವಾ ಮುಂದಿನ ತರ? ಆ ವ್ಯಕ್ತಿಯ ಹಿಂದೆ ಯಾರು ಇಲ್ಲ. ಆ ವ್ಯಕ್ತಿಯ ಜೊತೆಗೆ ಇರೋದು ನಾವೆಲ್ಲ. ಇಡೀ ನೂರಾರು ಜನ ಇದ್ದಾರೆ, ಇದರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ. ಆ ವ್ಯಕ್ತಿಯ ಹಿಂದೆ ಯಾರೋ ಇದ್ದಾರೆ ಅನ್ನೋದು ದಯವಿಟ್ಟು ಬಿಟ್ಬಿಡಿ. ಆ ವ್ಯಕ್ತಿಯ ಜೊತೆಗಿರೋದು, ಆ ವ್ಯಕ್ತಿಯ ಜೊತೆಗೆ ನೂರಾರು ಜನ ಇದ್ದಾರೆ.
ಸಾವಿರಾರು ವಕೀಲರಿದ್ದಾರೆ.
I am one among them. ಇದರಲ್ಲಿ ಇದು ಷಡ್ಯಂತ್ರ, ಯಾರೋ ಇದ್ದಾರೆ, ಮಟ್ಟಣ್ಣವರು ಏನೋ ಆಡ್ತಾ ಇದ್ದಾರೆ, ಖಂಡಿತ ಮುಚ್ಚುಮರೆ ಮಾಡಲ್ಲ.
ಅಲ್ಲ, ಪ್ರಮುಖವಾಗಿ ನಿಮ್ಮಿಬ್ಬರ ಹೆಸರೇ ಕೇಳಿ ಬರ್ತಾ ಇದೆ, SIT ಹೆಚ್ಚಿನ ವಿಚಾರಣೆ ಕರೆದ್ರೆ ಹೋಗ್ತೀರಾ?
ಖಂಡಿತ ನಾನು ಹೇಳ್ತಾ ಇದ್ದೇನೆ, let them ask us for enquiry, ನಮ್ಮನ್ನು ಕರೀಲಿ.
ಈಗ ಒಂದಷ್ಟು ವಿದೇಶದಿಂದ ಫಂಡ್ ಬಂದಿದೆ.
ಅವನೊಬ್ಬ ವಿಟ್ನೆಸ್. ಅವನ ಆರೋಪಿ ಅಲ್ಲ, ವಿಟ್ನೆಸ್ ಅವನು.
ಈಗ ನೀವು ಒಂದ್ ಕಡೆ ಹೇಳಿದ್ರಿ, ಅವರು ಕೆಲವು ದಾಖಲೆಗಳು ಇಲ್ಲ, ಅದು ಈಗ ಡಿಸ್ಟ್ರಾಯ್ ಮಾಡಿದೀವಿ ಅಂತ. ಆದ್ರೆ ಒಂದು ಅಂಶ ಇದೆ, ಯಾವ ಕೇಸ್ಗಳು ಫೈನಲ್ ರಿಪೋರ್ಟ್ ಆಗ್ತವೆ ಅದನ್ನು ಡಿಸ್ಟ್ರಾಯ್ ಮಾಡಬೇಕು ಅಂತ ಒಂದು ಆರ್ಡರ್ ಇದೆ.
ಎಕ್ಸಾಕ್ಟ್ಲಿ, ಹೌದು.
ಅಲ್ವಾ?
ಹೌದು.
ಆ ಇದ್ರ ಮೇಲೆ ಅವ್ರು ಡಿಸ್ಟ್ರಾಯ್ ಮಾಡಿಲ್ವಲ್ಲ?
ಸರ್, 2002 ನಲ್ಲಿ ಡಿಜಿಟಲೈಸ್ ಆದ್ಮೇಲೆ ಡಿಸ್ಟ್ರಾಯ್ ಹೆಂಗಾಗುತ್ತೆ? ಆನಂತರ ಫೈನಲ್ ರಿಪೋರ್ಟ್ 302 ಎಲ್ಲಿದೆ? ಫೈನಲ್ ರಿಪೋರ್ಟ್ ಏನಾಗಿದೆ?
ಇದು 2010ರದ್ದು ಕೇಸ್ ಅಲ್ವಾ?
ಹಾಗಿದ್ರೆ
ಮರ್ಡರ್ ಕೇಸ್.
ಹೇಗೆ ಡಿಸ್ಟ್ರಾಯ್ ಮಾಡ್ತಾರೆ?
RTI ಯಾಕೆ ನಿಮಗೆ ಕೊಟ್ಟಿಲ್ಲ ಅಂತ? ನೀವು ಡಿಜಿಟಲೈಸ್ ಆಗಿದೆ ಅಂತ ಹೇಳ್ತಿದ್ದೀರಿ,
ಅಲ್ಲಲ್ಲ, ಅದಕ್ಕಿಂತ ಮೊದಲಿದೆ ಅಂತ ನೀವು ಕೇಳಿದ್ದಲ್ಲ.
ಹಾ ಹಾ
2002 ಅಲ್ಲಿ ಡಿಜಿಟಲೈಸ್ ಆಗಿದೆ ಅಂತ.
ನಾವೀಗ ಇದು ಪ್ರೆಸೆಂಟ್ ಇದು ಮಾತಾಡ್ತಾ ಇದ್ದೇವಲ್ಲ, ಇದು ಹೇಗೆ?
ಬಟ್ ಈಗ ನೀವು RTI ಕೇಳಿದ್ರೆ ಯಾಕೆ ಕೊಡ್ತಿಲ್ಲ ಮತ್ತೆ? ಡಿಜಿಟಲೈಸ್ ಆಗಿರೋ ಅಂತದ್ದು ಡಾಕ್ಯುಮೆಂಟ್ ಇರ್ಬೇಕಲ್ಲ ಕಂಪ್ಯೂಟರ್ ಅಲ್ಲಿ.
1 ಎಕರೆ ಭೂತಿಟ್ಟ ಜಾಗದಾಗನೇ ಮಣ್ಣು ಹಾಕಿದ್ದಾರೆ, ಇದನ್ನೇ ಹೆಂಗ್ ಕೊಡ್ತಾರೆ? ಡಿಜಿಟಲೈಸ್ ಆಗಿದೆ ಅದು, ಬೇಕಾದ್ರೆ ಜೀವನ ಕೂಡ ತೆಗೆದು ಕೊಡ್ತೇನೆ ನಿಮ್ಗೆ.
0.1ರಿಂದ 5ರ ತನಕ ಮಣ್ಣು ಹೋಗಿದೆ.
ಅಲ್ಲ, ಡಿಜಿಟಲ್ ಆಗಿದ್ದು ಕೊಡಬೇಕಲ್ಲ ಅವರು
13ರದ್ದು ಕೆಲಸ ಆಗಿದೆ, 16ರದ್ದು ಕೆಲಸ ಆಗಿದೆ.
ಸರ್. ಇವ್ರೆ, ನಾನು ಅದು ಸ್ಪೆಸಿಫಿಕ್ ಆಗಿ ಹೇಳ್ತೇನೆ, ಏನು ರೆಫರೆನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಕೆಲವೊಂದು ದಾಖಲೆಗಳನ್ನ ನಾಶ ಮಾಡಬಹುದು. ಯಾವುದು? ನಮ್ಮ ಪೊಲೀಸ್ ಸ್ಟೇಷನ್ ನಲ್ಲಿ ಇದ್ದಂತ ಸಿಬ್ಬಂದಿಗಳು, PSI ಇದ್ದು ವೇತನ, ವೆಹಿಕಲ್ ಅಲೌನ್ಸು ಅವೆಲ್ಲ ಇರ್ತವೆ, ಡಿಸ್ಟ್ರಾಯ್ ಮಾಡಬಹುದು. ಬಟ್ ಕಾಗ್ನೈಸಬಲ್ ಕ್ರೈಮ್ ರಿಜಿಸ್ಟರ್ ಇರ್ತದೆ, UDR ಮತ್ತೆ ಮರ್ಡರ್ ಕೇಸ್ ಎಲ್ಲ ಕಾಗ್ನೈಸಬಲ್ ಕ್ರೈಮ್ ರಿಜಿಸ್ಟರ್. ಪ್ರತಿ ವರ್ಷ ಬಿಳಿ ಬಟ್ಟೆ ಅಥವಾ ಕೆಂಪು ಬಟ್ಟೆಯಿಂದ, ಹೀನಸ್ ಅಫೆನ್ಸ್ ಇದ್ರೆ ಕೆಂಪು ಬಟ್ಟೆಯಿಂದ ಸುತ್ತಬೇಕು, ನಾನ್ ಹೀನಸ್ ಇದ್ರೆ ಬಿಳಿ ಬಟ್ಟೆಯಿಂದ ಸುತ್ತಿ ಇಡಬೇಕು. ಅವನ್ನ ಡಿಸ್ಟ್ರಾಯ್ ಮಾಡಕ್ ಅವಕಾಶ ಇಲ್ಲ ಅಪ್ ಟು 25 ಇಯರ್ಸ್.
ಹೇಳಿದ್ರಿ ಹೌದು, ದೂರುದಾರನ ಜೊತೆ ನಾವೇ ಇರೋದು ಅಂತ ಹೇಳಿ. ಸೊ ಅಂದ್ರೆ ನಿಮಗ್ ಫಂಡ್ ಬರ್ತಿದೆ ಅಂತಾನೆ ಹೇಗೆ?
ಹೌದು ಸರ್, ಈಗ ಏನಂತ ಹೇಳಿದ್ರೆ ಜಗತ್ತಿನಲ್ಲಿ ಎಷ್ಟು ಮುಸ್ಲಿಂ ರಾಷ್ಟ್ರಗಳಿದೆ, ಎಷ್ಟು ಕ್ರಿಶ್ಚಿಯನ್ ರಾಷ್ಟ್ರಗಳಿದೆ, ಎಲ್ಲಾ ಮುಸ್ಲಿಂ ರಾಷ್ಟ್ರಗಳಿಂದನೂ ಯಾವ್ಯಾವ ಮುಲ್ಲಾಗಳು, ಯಾವ್ಯಾವ ಮೌಲ್ವಿಗಳು ದುಡ್ಡು ತಗೊಂಡು ಬಂದಿದ್ದಾರೆ, ಕ್ರಿಶ್ಚಿಯನ್ ರಾಷ್ಟ್ರಗಳಿಂದ ಯಾವ್ಯಾವ ಪಾದ್ರಿಗಳು ದುಡ್ಡು ಕೊಟ್ಟು ಬಂದಿದ್ದಾರೆ, ಅದೆಲ್ಲ ಎಕ್ಸೆಲ್ ಶೀಟ್ ಅಲ್ಲಿ ಹಾಕಿದೀವಿ. ಅದಕ್ಕೆ ಹೇಳ್ತೀವಿ, SIT ತನಿಖೆಗೆ ನಮ್ಗೆ ಕರೆದ್ರೆ ಯಾರ್ಯಾರು ಯಾವ ಮೌಲ್ವಿಗಳು ಯಾವ ಪಾದ್ರಿಗಳು ನಮ್ಗೆ ದುಡ್ಡು ಕೊಟ್ಟಿದಾರಲ್ಲ, ಎಕ್ಸೆಲ್ ಶೀಟ್ ನಲ್ಲಿ ಹಾಕಿ ನಾವು ಕೊಡ್ತೀವಿ.
ಅಲ್ಲ, ಬಿಜೆಪಿ ಅವರು ಅಂತ ಹೇಳಿದ್ರಲ್ಲ, ಯಾರದು?
ಇವತ್ತು ಬಿಜೆಪಿಯ ಪ್ರತಿಯೊಬ್ಬ ನಾಯಕರು ಕೂಡ ಅಷ್ಟೇ, ಬಿಜೆಪಿ ನಿಯೋಗ ಬಂದಿತ್ತು ಧರ್ಮಸ್ಥಳಕ್ಕೆ. ಆ ಟೈಮ್ನಲ್ಲಿ ಆತನ ಹಿಂದೆ ಒಂದಷ್ಟು ಜನ ಒಂದು ಟೀಮ್ ವರ್ಕ್ ಮಾಡ್ತಿದೆ ಅಂತಂದ್ರು. ಈಗ ಗಿರೀಶ್ ಅವರು ಹೇಳಿದ್ರು ಹೌದು, ಆತನ ಜೊತೆ ನಾವೇ ಇರೋದು ಅಂತಂದ್ರು. ಸೊ ಆ ಒಂದು ಕಾರಣಕ್ಕೋಸ್ಕರ ಪ್ರಶ್ನೆ ನಿಮಗೆ.
ಹೌದು ಸರ್.
ಅಲ್ಲ, ಬಿಜೆಪಿ ಅವರು ಹೇಳ್ತಾರೆ ನಮ್ಗೆ ಇಂಟರ್ನ್ಯಾಷನಲ್ ಫಂಡ್ಗಳು ಬರ್ತಾ ಇದೆ, ಹಾಗೆ ಇವರೇ ಕೊಟ್ಟಿರ್ಬೋದು ನಮ್ಗೆ. ಅವ್ರಿಗೆ ಗೊತ್ತಿರ್ತದಲ್ಲ, ಕೊಟ್ಟಿರೋರಿಗೆ ಗೊತ್ತಿರೋದಿಲ್ಲ, ನಾವು ದುಡ್ಡು ಬರ್ತದಂತೆ ಅವರೇ ಕೊಟ್ಟಿರ್ಬೋದಲ್ವ
ಸರ್. ದುಡ್ಡಿನ ಅತಿ ಹೆಚ್ಚು ಆಸೆ ಹೆಚ್ಚೋರೇ ಇವರು, ಈ ಧರ್ಮೋದ್ಯಮಿಗಳೇ. ಪ್ರತಿಯೊಬ್ಬರಿಗೂ ಕೂಡ ಅವರೇ ಹೇಳ್ತಾ ಇದ್ದಾರೆ. ನಮ್ಗೆ ದುಡ್ಡಿನ ಆಸೆ ಇದ್ರೆ ಅವ್ರ ಹತ್ರ ನಾವು ಇಸ್ಕೊತಿದ್ವಲ್ಲ ಸರ್ ನಾವು. ಅದಕ್ಕೆ ನೋಡಿ, ದುಡ್ಡು ಫಾರಿನ್ ಫಂಡ್ ತಗೊಳ್ಳೋದು ಕೂಡ it is a severe offence. ಅದು it is an offence. ಇಡೀ ಗೊತ್ತಾಗಲಾರ್ದೆ ತಗೊಳ್ತಾ ಇದೀವಿ ಅಂತ ಹೇಳಿ ನಾವು ದೊಡ್ಡ ಕ್ರಿಮಿನಲ್ಗಳು. ನಾವು ಅಕಸ್ಮಾತ್ ಇಡೀ ಕಣ್ಣು ತಪ್ಪಿಸಿ ನಾವು ತಗೊಂಡಿದ್ವಿ ಅಂದ್ರೆ ಅದು ಭಯೋತ್ಪಾದನೆ, it is economical terrorism ಅದು.
ಕೇಸ್ ಮಾಡ್ಲಿ ಅಲ್ಲ
ಸರ್. ಹಾಗೆ ಮಾಡಿದ್ರೆ ಯಾವಾಗ ನಮ್ಮನ್ನು ಅರೆಸ್ಟ್ ಮಾಡ್ತಿದ್ರು?
NIA ವಹಿಸ್ಬೇಕು ಈ ಕೇಸ್ನ SIT ಬದಲು.
ಕೊಡ್ಲಿ ಅಲ್ಲ,
ಕೊಡ್ಲಿ, ಅಯ್ಯೋ ಖಂಡಿತ ಕೊಡ್ಲಿ ಸರ್. ಇದು ಏನ್ ಗೊತ್ತಾ, ಇಡಿಗೆ
ಅವ್ರದ್ದು ಸರ್ಕಾರ, ಬಿಜೆಪಿ ಅವ್ರದ್ದು ಸರ್ಕಾರ ಇರೋದಲ್ಲ, ಕೊಡ್ಲಿ
ಕೊಡ್ಲಿ ಸರ್, ಪ್ಲೀಸ್ ಕೊಡೋದು.
NIA ಕೊಡ್ಲಿ,
NIA ಕೊಡ್ಲಿ, FBI ಕೊಡ್ಲಿ, ಟ್ರಂಪ್ ಅವ್ರು ಮಾಡ್ಲಿ, ಯಾರು ಮಾಡ್ಲಿ, ಯಾರು ಬೇಕಾದ್ರೂ ಮಾಡ್ಲಿ.
ಯಾರು ನಮ್ದು ಪಾರದರ್ಶಕತೆ ಹೋರಾಟ.
ಆಮೇಲೆ ನಾವು ಹಂಗ್ ತಗೊಂಡಿದ್ರೆ ನಮ್ಮನ್ನು ಯಾವಾಗ ಅರೆಸ್ಟ್ ಮಾಡ್ತಿದ್ರು, ಬಿಡ್ತಿದ್ದಿಲ್ಲ. ನಮ್ದೆಲ್ಲ ಜಳ್ಳಿ ಹಿಡಿದ್ಬಿಟ್ಟಿದ್ದಾರೆ. ಆಸ್ತಿ ಎಷ್ಟು ನಮ್ದು, ಎಲ್ಲೆಲ್ಲಿ ಹೋಗ್ತೀವಿ,
ಏನು ಮಾಡದೆ ಜಿಲ್ಲೆ ಅಲ್ಲಲ್ಲಿ ಕೇಸ್ ಹಾಕಿದ್ದಾರೆ. ಇದು ಇನ್ನು ಇದೊಂದೊಂದು ದುಡ್ಡು ಬಂದ್ರೆ ಬಿಡ್ತಾರೆ. ಮೂರ್ಖತನದ ಮಾತುಗಳಷ್ಟೇ. ಹೇಗಾದ್ರೂ ಮಾಡಿ ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ಬೇಕಷ್ಟೇ, ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಇಲ್ಲಿವರೆಗೂ SIT notice ಕೊಟ್ಟಿದೆಯಾ ನೀವು?
ಕೊಟ್ಟಿಲ್ಲ ಸರ್, ಕೊಟ್ಟರೆ ಹೋಗ್ತೀವಿ, ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ಕೊಟ್ಟರೆ ಹೋಗ್ತೀವಿ.
ಕಾಯ್ತಾ ಇದ್ದೇವೆ ಕೊಡ್ಬೇಕು ಅಂತ.
ತಮ್ಮೆಲ್ಲರ ಒಂದು ಸಹಕಾರ ಇದೆ ಸರ್. ಯಾಕಂದ್ರೆ ಬಹಳ ಅತಿ ದೊಡ್ಡದಾದಂತಹ ಪ್ರಕರಣ ಇದು. 40-50 ವರ್ಷಗಳಿಂದ ಅನೇಕ ಜನ ಹೋರಾಟ ಮಾಡಿದ್ದಾರೆ, ಸತ್ತು ಹೋಗಿದ್ದಾರೆ. ನಾವು ಈಗ ನಾವು ಬಹಳ ಚಿಕ್ಕವರು, ಹೋರಾಟದ ಮುಂದೆ, ಮಹೇಶ್ ಶೆಟ್ಟರ್ ಮುಂದೆ ನಾನು ಬಹಳ ಚಿಕ್ಕವನು. ಆದ್ರೆ ಏನಿದೆ, ಒಂದು ಹಂತಕ್ಕೆ ಬಂದಿದೆ. ಈ ಅಪಪ್ರಚಾರಕ್ಕೆ ಅಪಪ್ರಚಾರ ಮಾಡ್ತಾರೆ. ಈಗ ಇವತ್ತು ಯಾವುದೋ ಒಂದು ಟಿವಿ ಒಂದು ನ್ಯೂಸ್ ಪೇಪರಲ್ಲಿ ನೋಡಿದೆ, ಅವನಿಗೆ ಎರಡು ಹೊಡೆದ್ರಂತೆ, ನಮಗೂ ಹೊಡೆದಾರಂತೆ SIT ಅವರು, ಪೇಪರಲ್ಲಿ ಹಾಕಿದ್ದಾರೆ. ದಯವಿಟ್ಟು ಅಂತ ಅಪಪ್ರಚಾರಗಳನ್ನ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಕೋಟ್ಯಾಂತರ ಜನರ ಪ್ರಾರ್ಥನೆ ಇದೆ ಇದರ ಹಿಂದೆ. ನಾವು ತಪ್ಪು ಮಾಡಿದ್ರೆ ನಮ್ಗೆ ತಿದ್ದಿ ಹೇಳಿ, ಗಿರೀಶ್ ಅವರೇ, ಮಹೇಶ್ ಶೆಟ್ಟಿ ಅವರೇ, ನಮ್ಗೆ ಹೇಳಿ. ನಾವು ತಪ್ಪು ಮಾಡಿದ್ರೆ ನಾವು ತಿದ್ಕೋತೀವಿ. ಯಾಕಂದ್ರೆ ಕ್ರಿಟಿಸೈಸ್ ಮಾಡುವಂತ ಅಧಿಕಾರ ಮಾಧ್ಯಮದವರಿಗೆ ಇದೆ. ತಪ್ಪು ಮಾಡಿದ್ರೆ ಹೇಳಿ. ಆದ್ರೆ ವಿನಾಕಾರಣ ಕೆಲವೊಬ್ರು ಇದ್ದಾರೆ, ನಾನು ಎಲ್ಲರೂ ಅಂತ ಹೇಳಕ್ ಹೋಗಲ್ಲ, ಸುಖ ಸುಮ್ಮನೆ ಮಾತಾಡೋದು, ಇದು ಮಾಡೋದು, ಅಪಪ್ರಚಾರ ಮಾಡೋದು, ಹೋರಾಟಕ್ಕೆ ಯಾವುದೇ ರೀತಿ ಧಕ್ಕೆ ತರಲಾರ್ದೆ ನೋಡ್ಕೊಳ್ಳೋದು ನಿಮ್ದು.
ಸಿಗ್ಲೇಬೇಕಲ್ಲ. ಇವತ್ತು ಜನಾದೇಶ ಒಂದು ಕಡೆಯಿಂದ ಮತ್ತೊಂದು ಕಡೆಯಿಂದ ನ್ಯಾಯಾಂಗದ ಒಳಗಡೆ ಒಂದು ಸಾವಿರಾರು ವಕೀಲರು ಇವತ್ತು ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನಾವೇನ್ ಇವತ್ತೇನು ಸಣ್ಣ ಜನಗಳಲ್ಲ. ಇವತ್ತು ಮಧ್ಯದಲ್ಲಿರುವುದು ಅತ್ಯಾಚಾರಿಗಳು ಮತ್ತು ಅವರ ಚೇಲಗಳು ಮಾತ್ರ ಉಳಿದಿರುವುದು.
ಈಗ
ಸಿಕ್ಕೇ ಸಿಗುತ್ತೆ.
ಅಲ್ಲ, ಈಗ ಡೆಡ್ ಬಾಡಿ ಸಿಗ್ಲಿಲ್ಲ ಅಂತ ಹೇಳ್ತಾರಲ್ಲ, ಒಂದು ಅವಕಾಶ ಈ ಗ್ರಾಮಸ್ಥರಿಗೂ ಕೂಡಿ ಎಲ್ಲರೂ ಬೇಕಾದ್ರೆ ನಾವೇ ಅಖಾಡ ಕೇಳ್ತೇವೆ. ಈಗ ಯಾವುದು ಕೂಡ ಸುಳ್ಳಲ್ಲ. ಧನಂಜಯ ಅವರು ಏನು ಇದನ್ನ ಕೇಸ್ ತಗೊಂಡಿದ್ದಾರೆ, ಖಂಡಿತ ಇದನ್ನ ನೋಡಿದ್ರೆ ಬಹಳ ನಮಗೆ ಪ್ರೂವ್ ಆಗುತ್ತೆ. ಒಂದು ಅವಕಾಶ ಗ್ರಾಮಸ್ಥರು ಕೇಳ್ತಾ ಇದ್ದಾರೆ, ದಯವಿಟ್ಟು ಎಲ್ರಿಗೂ ಒಂದು ಅವಕಾಶ ಕೊಡಿ. ಎಲ್ಲಾ ಕಡೆಯೂ ಕೂಡ ಡೆಡ್ ಬಾಡಿ ಸಿಕ್ಕೇ ಸಿಗ್ತದೆ, ಇಲ್ವೇ ಇಲ್ಲ ಅನ್ನೋದು ದೊಡ್ಡ ಸುಳ್ಳು.